ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಹರಿಹರ ತಾಲೂಕಿನ ರಾಜನಹಳ್ಳಿ ಶ್ರೀ ವಾಲ್ಮೀಕಿ ಗುರುಪೀಠದಲ್ಲಿ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಜಾತ್ರೆಗೆ ಸಂಬಂಧಿಸಿದ ವಿವಿಧ ವಿಷಯಗಳ ಬಗ್ಗೆ ಚರ್ಚಿಸಿದ್ದಾರೆ. ಫೆಬ್ರವರಿ 8 ಮತ್ತು 9ರ 2026ರಂದು ರಾಜನಹಳ್ಳಿ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠದಲ್ಲಿ ನಡೆಯಲಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯ ಪ್ರಯುಕ್ತ ಗುರುಪೀಠದ ಸಭಾಂಗಣದಲ್ಲಿ ಶ್ರೀ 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 ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ವಿವಿಧ ವಿಷಯಗಳ ಬಗ್ಗೆ ಚರ್ಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಾತ್ರಾ ಸಮಿತಿಯ ಅಧ್ಯಕ್ಷರು ಹಾಗೂ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರು ಮತ್ತು ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ, ರಾಯಚೂರು ಲೋಕಸಭಾ ಸದಸ್ಯರಾದ ಕುಮಾರ್ ನಾಯ್ಕರವರು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ನಾಯಕ ಸಮುದಾಯದವರು ಉಪಸ್ಥಿತರಿದ್ದರು.
ನಾವು ವಾಲ್ಮೀಕಿ ಜಾತ್ರೆಯನ್ನ ನಡೆಸ್ತಾ ಇದ್ದೀವಿ. ಈ ಜಾತ್ರೆ ನಮ್ಮ ಗುರುಗಳು ಯಾವತ್ತೂ ಹೇಳ್ತಾ ಇದ್ದಾರೆ, ಜಾತ್ರೆ ಜಾಗೃತಿಗಾಗಿ ಅಂತ ಹೇಳಿ, ಜನಾಂಗದ ಜಾಗೃತಿಗಾಗಿ ಅಂತ ಹೇಳಿ ರಾಜ್ಯದಲ್ಲಿ ಬೇರೆ ಬೇರೆ ಮಠಾಧೀಶರು ಬೇರೆ ಬೇರೆ ರೀತಿಯಲ್ಲಿ ಅವರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಾರೆ. ನಮ್ಮ ಜಾತ್ರೆ, ಈ ಒಂದು ಜಾತ್ರೆ ಮುಖಾಂತರ ಜನರನ್ನ ಜಾಗೃತಿಗೊಳಿಸಿ ಜನಾಂಗದ ಸಮಸ್ಯೆಗಳೇನಿದೆ, ಪ್ರಸ್ತುತವಾಗಿ ಕಾಲ ಕಾಲಕ್ಕೆ ಏನೆಲ್ಲ ಇರ್ತದೆ ಅದನ್ನ ಜನಗಳಿಗೆ ತಿಳಿಸೋದ್ರ ಮುಖಾಂತರ ಜೊತೆಗೆ ಜನಗಳನ್ನ ಜಾಗೃತಿಗೊಳಿಸಿ ನಮ್ಮ ಹಕ್ಕುಗಳೇನಿದೆ, ನಮ್ಮ ಸಮಸ್ಯೆಗಳೇನಿದೆ ಅದನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಜಾತ್ರೆ. ಹಾಗಾಗಿ ಈಗಿನ ಈ ವರ್ಷದ ಜಾತ್ರೆಗೆ ನಾವೆಲ್ಲರೂ ಸೇರಿ ನಮ್ಮ ಸ್ವಾಮಿಗಳ ಸಮ್ಮುಖದಲ್ಲಿ ನಮ್ಮ ಎಲ್ಲ ನಮ್ಮ ಸಮಾಜದ ಎಲ್ಲ ಪಕ್ಷಾತೀತವಾಗಿ ನಾವೆಲ್ಲ ಜನಪ್ರತಿನಿಧಿಗಳು ಏನಿದ್ದೀವಿ, ಲೋಕಸಭಾ ಸದಸ್ಯರಿರ್ಬೋದು, ಮಂತ್ರಿಗಳಿರ್ಬೋದು, ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಸೇರಿ ನಮ್ಮ ಸಮಾಜದ ಸಚಿವರುಗಳು ಮತ್ತೆ ಶಾಸಕರು, ಜನಪ್ರತಿನಿಧಿ ಆದ ನಂತರ ಮತ್ತೆ ಜನಾಂಗದ ಮುಖಂಡರು ಸೇರಿ ನಾವು ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಬಸನಗೌಡ ದದ್ದಲ್ ಅವರನ್ನ ಈ ಒಂದು 8ನೇ ವರ್ಷದ ಜಾತ್ರೆ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಈಗ ಅವರೆಲ್ಲ ಇವರು ನಮ್ಮ ಸ್ವಾಮೀಜಿಗಳ ಜೊತೆ, ಮುಖಂಡರ ಜೊತೆ, ಮತ್ತೆ ಪಂಪಪತಿಯವರು ಅವರು ಕನ್ವೀನರ್ ಆಗಿದ್ದಾರೆ. ಅವ್ರ ಜೊತೆ ಪ್ರತಿ ವರ್ಷ ಅಂದ್ರೆ ಒಂದು ಬಾಡಿ. ಹೀಗಾಗಿ ಅವರು 8ನೇ ವರ್ಷದ ಅಧ್ಯಕ್ಷರಾಗಿದ್ದಾರೆ, ಕನ್ವೀನರ್ ಆಗಿದ್ದಾರೆ. ಮತ್ತು 8 ಫೆಬ್ರವರಿ ಬರ್ತಕ್ಕಂಥ ಇವತ್ತಿಗೆ ಒಂದು ತಿಂಗಳಲ್ಲಿ ಅಂದ್ರೆ 8 ಮತ್ತು 9ನೇ ತಾರೀಕು ಇದೇ ಜಾತ್ರೆ ನಡೀತದೆ. ಆ ಜಾತ್ರೆಗೆ ಪೂರ್ವವಾಗಿ ಇವತ್ತು ನಾವು ಇಲ್ಲಿ ಸೇರಿ ಚರ್ಚೆ ಮಾಡಿ ಮಾಧ್ಯಮದವರಿಗೆ ಒಂದು ಮಾಹಿತಿಯನ್ನು ಕೊಡುವಂತ ಕೆಲಸ ಆಗ್ತದೆ. ಈಗಾಗಲೇ ನಮ್ಮ 8ನೇ ತಾರೀಕು ಬೇರೆ ಬೇರೆ ಗೋಷ್ಠಿಗಳಿದೆ, ಅದನ್ನು ವಿವರವಾಗಿ ನಮ್ಮ ಬಸವನಗೌಡರು ಸ್ವಾಮೀಜಿಗಳು ಹೇಳ್ತಾರೆ. ನಾನು ಅದ್ರ ಬಗ್ಗೆ ವಿವರವಾಗಿ ಹೇಳಲ್ಲ. ಒಟ್ಟಾರೆಯಾಗಿ ನಮ್ಮ ಮಾಧ್ಯಮದ ಸ್ನೇಹಿತರು ಏನು ನಮ್ಮ ಮಠದ.